ಇದನ್ನು ನೀವು ಒಂದು ಸಲ ಮಾಡಿದರೆ ಮುಂದೆ ಅದು ಅತಿಥಿಗಳು ಬಂದಾಗ ಮಾಡೋಕ್ಕೆ ಅಂತ ವಿಶೇಷವಾದ ಪಲ್ಯ ಆಗುತ್ತೆ. ಹಾಗೆ ನಿಮ್ಗೆ ಯಾವ್ಯಾವುದಕ್ಕೆ ಚೆನ್ನಾಗಿರುತ್ತೆ ನೆಂಚ್ಕೊಂಡ್ರೆ ಅಂತ ಕೂಡ ನೀವೇ ನಿರ್ಧಾರ ಮಾಡಬಹುದು. poornashri srushtiಗೆ ಸ್ವಾಗತ. ಈ ತೊಂಡೆಕಾಯಲ್ಲಿ ನೋಡಿ, ಈ ಥರ ತೊಟ್ಟು ತೆಗೆದ್ಮೇಲೆ ಈ ಥರ ಸೀಳ್ಕೋಬೇಕು. 6 ಅಥವಾ 4 ಭಾಗ ಮಾಡ್ಕೊಳ್ಬಹುದು. ಇದಕ್ಕೆ ಸಾರಿನ ಪುಡಿ ಮತ್ತು ಉಪ್ಪನ್ನು ಬೆರೆಸಿ, ಮೊದಲು ನಮ್ಮ ಅತ್ತೆ ತುಂಬಿ ಮಾಡ್ತಾಯಿದ್ರು, ನಾನು ಹಾಗೆ ಮಾಡೋಕ್ಕೆ ರೂಢಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಹಾಗೆ ಚೆನ್ನಾಗಿ ಬರುತ್ತೆ. ಇದ್ರ ಮೇಲೆ ಉದುರಿಸ್ಬಿಟ್ಟು ನಾನು ಕುಕ್ಕರಲ್ಲಿ ಕೆಳಗಡೆ ಅನ್ನ ಇಟ್ಟಿರ್ತೀನಿ, ಅದ್ರ ಮೇಲೆ ಇದನ್ನಿಟ್ಟು ಅನ್ನ ಕೂಗ್ಸೋಷ್ಟೊತ್ತು ಇದನ್ನು ಕೂಗಿಸ್ತೀನಿ. ಇದರಲ್ಲಿ ಉಪ್ಪು ಮೆಣಸಿನ ಪುಡಿ ಸ್ವಲ್ಪ ಇದಕ್ಕೆ ಹಿಡ್ಕೊಳ್ಳುತ್ತೆ. ಆಮೇಲೆ ತೊಂಡೆಕಾಯಿ ಹೆಚ್ಚಿದ ಮೇಲೆ ಒಂದ್ಸಲಿ ತೊಳೆಯೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೀರೇನು ಚಿಮುಕ್ಸೋದು ಬೇಡ, ಹೀಗೆ ಇಟ್ಕೊಳ್ಳಿ. ಸ್ವಲ್ಪ ಒಣಕೊಬ್ಬರಿ ಹೆಚ್ಕೊಂಡಿದ್ದೀನಿ, ತುರಿದಾದರೂ ಹಾಕ್ಕೋಬೋದು. ಸ್ವಲ್ಪ ಹುರ್ಗಡ್ಲೆ ಪುಡಿ ಮಾಡ್ಕೊಳ್ತೀನಿ ಈಗ. ಇವಾಗ ತೊಂಡೆಕಾಯಿ ಬೆಂದಿದೆ. ಬೇಳೆನ ಸಾರಿಗೋಸ್ಕರ ಬೇಯಿಸ್ಕೊಂಡಿದ್ದೆ. ಇವಾಗ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಚಿಟ ಚಿಟ ಅಂತ ಅನ್ನಲಿ. ಇವಾಗ ಇದಕ್ಕೆ ತೊಂಡೆಕಾಯಿ ಹಾಕ್ಕೊಳ್ಳೋಣ. ತುಂಬ ಮುಖ್ಯ ಏನು ಅಂದರೆ ಇದು ನೀರು ಚೆನ್ನಾಗಿ ಇಂಗಬೇಕು. ನಾವು ನೀರು ಹಾಕದೇ ಇದ್ದರೂ ಒಂದೊಂದ್ಸಲಿ ನೀರು ಬಿಸ್ಕೊಳ್ಳುತ್ತೆ, ಒಂದೊಂದ್ಸಲಿ ಇಲ್ಲ. ಮೊದಲು ನೀರು ಇಂಗಬೇಕು. ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ರಸನೂ ಅದ್ರ ಜೊತೆನೇ ಹಾಕ್ಕೊಂಬಿಟ್ರೆ ಅದ್ರ ಜೊತೆಲಿ ಇಂಗುತ್ತೆ, ಜಾಸ್ತಿ ಹಾಕ್ಕೋಬಾರ್ದು. ಮತ್ತು ಸ್ವಲ್ಪ ಸಕ್ಕರೆ. ನೋಡಿ, ಕೊಬ್ಬರಿ ಮತ್ತು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದೆಲ್ಲ ಇಂಗದ ಮೇಲೆ, ನೀರು ತೇವ ಎಲ್ಲ ಇಂಗದ ಮೇಲೆ ಹಾಕಬೇಕು. ಇದೇ ತುಂಬ ಮುಖ್ಯವಾಗಿರೋದು. ಇದರಲ್ಲಿ ತುಂಬ ನೀರು ನೀರಾಗಿದ್ದಂಗೆ ಹಾಕ್ಬಿಟ್ರೆ ಅದೊಂಥರ ಗೊಜ್ಜು ಥರ ಆಗಿಬಿಡುತ್ತೆ. ಇನ್ನೊಂದು ನಿಮಿಷ ಆಗಲಿ. ಇವಾಗ ಹಿಂಗಿದೆ, ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು ಸುತ್ತು ಚೆನ್ನಾಗಿ ಕಲಿಸ್ಬಿಡೋದು. ಇವಾಗ ಉಪ್ಪು, ಹುಳಿ, ಸಕ್ಕರೆ, ಖಾರ ಎಲ್ಲ ಹಾಕಿದ್ದೀವಲ್ವ, ಇದು ಸ್ವಲ್ಪ ಮೇಲೆ ಜಿಡ್ಡು ಕಾಣೋ ಹಾಗೆ ಒಂದು ಸುತ್ತು ಹುರಿಬೇಕಷ್ಟೇ. ಇದು ನಿಜವಾಗ್ಲೂ ನೋಡೋಕ್ಕೂ ತುಂಬ ಆಕರ್ಷಕವಾಗಿ ಕಾಣುತ್ತೆ, ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಆಗಿದೆ. ಒಲೆ ಹಾಕ್ತಿದ್ದೀನಿ. ಉಂಡುಂಡೆ ಇರುತ್ತೆ, ನೋಡೋಕ್ಕೆ ತುಂಬ ಮಿಂಚು ಬಣ್ಣ ಎಲ್ಲ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬಿಡ್ತಿದ್ದಂಗೆ ತಣ್ಣಗಾದಾಗ ಇನ್ನಷ್ಟು ಆ ಕಾಯಿ ಶೈನಿಂಗ್ ಕಾಣುತ್ತಲ್ವ, ಚೆನ್ನಾಗಿರುತ್ತೆ ಅವಾಗ. ಒಂದು 4 ಬೆಂಡೆಕಾಯಿ ಇತ್ತು, ಅದು ಮತ್ತು ಅಲೋವೆರಾ ಯೂಸ್ ಮಾಡೋಣ ಅಂತ ಅನ್ನಿಸ್ತು, ಅದನ್ನು ಹಾಕಿ ಇವತ್ತು ಫಸ್ಟ್ ಟೈಮು ಈ ಥರ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕುಟ್ಟಿದ ಖಾರ ಮತ್ತು ಉಪ್ಪು ಬೆರೆಸಿ ಇವಾಗ ತೆಂಗಿನ ತುರಿ ಹಾಕಿ ಇಳಿಸ್ತಾ ಇದ್ದೀನಿ.
ಮೊದಲನೇ ಸಲ ಅಲೋವೆರಾ ಈ ಥರ ಏನಾದರೂ ಮಾಡಿ ಉಪಯೋಗಿಸೋಣ ಅಂತ ಮಾಡಿದ್ದು, ತುಂಬ ಚೆನ್ನಾಗಿದೆ, ಮಾಡಬಹುದು ಅಂತ ಅನ್ನಿಸ್ತು, ಅದಕ್ಕೆ ನಿಮಗೂ ತೋರಿಸಿದೆ. ಇದು ಪಲ್ಯ ಮಾಡಾಗಿತ್ತು. ತೊಂಡೆಕಾಯಿಗೋಸ್ಕರ ಪಲ್ಯಕ್ಕೋಸ್ಕರ ಮಾಡಿದ್ದು ಒಂಚೂರು ಕೊಬ್ಬರಿ ಮತ್ತು ಹುರ್ಗಡ್ಲೆ ಪುಡಿ ಇತ್ತಲ್ಲ, ಅದನ್ನೇ ಇದಕ್ಕೊಂದೇ ಒಂದು ಚಮಚ ಹಾಕಿದೆ. ಇನ್ನೂ ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತಿದೆ ಈಗ. ನೋಡಿ, ತೊಂಡೆಕಾಯಿನ ಈ ಥರನೂ ಹೆಚ್ಕೊಂಡು ಪೂರ್ತಿ ಮಾಡ್ಕೋಬಹುದು. ಉಂಡುಂಡೆ ಇದ್ದಾಗ ನೋಡೋಕ್ಕೇನೋ ಚೆನ್ನಾಗಿರುತ್ತೆ, ಆದರೆ ಕೆಲವ್ರಿಗೆ ಅದು ಉಪ್ಪು ಖಾರ ಜಾಯಿನ್ ಇರೋ ಜಾಗದಲ್ಲಿ ಅಂಟೋದಿಲ್ವೇನೋ ಅಂತ ಅನಿಸಿದ್ರೆ ಅಥವಾ ಆಮೇಲೆ ಬಿಡಿಸ್ಕೊಳ್ಳೋಕೆ ಬೇಜಾರಾದರೆ ಈ ಥರನೂ ಮಾಡ್ಕೋಬಹುದು. ಇದನ್ನ ಇವಾಗ ತೊಳ್ಕೊಬೇಕು. ತೊಂಡೆಕಾಯಿ ಮಾತ್ರ ಆ ಥರ ಅಂಟು ಹೋಗಿಸ್ಕೋಬೇಕು ಅಂತಾರೆ. ಅದಕ್ಕೆ ಸಾರಿನ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಬೆರೆಸ್ಕೊಂಬಿಡ್ಬೇಕಷ್ಟೇ. ಬೆರೆಸ್ಕೊಂಬಿಟ್ಟು ಮಾಮೂಲಿ ಹೇಳೋದ್ನಲ್ಲ ಅದೇ ಥರ ಕುಕ್ಕರಲ್ಲಿ ಬೇಯಿಸೋಕೆ ಇಡ್ತೀನಿ ಅನ್ನದ ಜೊತೆ. ನೋಡಿ ಹೀಗೆ. ಆದರೆ ಈ ಭಾಗ ಇದಕ್ಕಿಂತ ಸಣ್ಣಕ್ಕಿರೋ ಹಾಗೆ ಮಾಡ್ಕೋಬೇಡಿ. ಈ ಭಾಗ ಸ್ವಲ್ಪ ಇಷ್ಟಾದರೂ ಇದ್ದರೆ ಚೆನ್ನಾಗಿ ಕಾಣುತ್ತೆ ಲುಕ್ಕು. ಹಾಗೆ ಕೊಬ್ಬರಿ ಹುರ್ಗಡ್ಲೆ ಕೂಡ ಪುಡಿ ಮಾಡಿ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಅದೇ ರೀತಿ ಹುಣಸೆ ರಸ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ತೋರಿಸಿದ ರೀತಿ ಅನ್ನದ ಮೇಲೇ ಇಡಬೇಕು ಇದನ್ನು ಅಂತೇನಿಲ್ಲ, ಡೈರೆಕ್ಟ್ ಕುಕ್ಕರ್ಗೆ ಹಾಕಿ ಅಭ್ಯಾಸ ಇರೋರು ಹಾಗೆ ಮಾಡ್ಕೋಬೋದು. ಆದರೆ ಹುರ್ಗಡ್ಲೆ ಕೊಬ್ಬರಿ ಪುಡಿ ಮಾತ್ರ ಇದು ತೇವದ ನೀರೆಲ್ಲ ತೇವ ಪೂರ್ತಿ ಇಂಗದ ಮೇಲೆ ಹಾಕಬೇಕು, ಅದು ತುಂಬ ಮುಖ್ಯ. ಇವಾಗ ನೋಡಿ ತೇವ ಎಲ್ಲ ಹಿಂಗಿದೆ. ಇವಾಗ ಈ ಪುಡಿ ಹಾಕ್ಕೊಂಡು ಒಂದೆರಡು ಸಲ ಕಲಿಸ್ತೀನಿ. ನೋಡಿ ಈಗ ಪಲ್ಯ ಸಿದ್ಧವಾಗಿದೆ. ಈ ಸಿಪ್ಪೆ ಭಾಗ ಜಾಸ್ತಿ ಕಾಣಿಸಿದಷ್ಟು ಮಿಂಚುತ್ತೆ, ತುಂಬ ಆಕರ್ಷಕವಾಗಿರುತ್ತೆ.